ಎನ್ಆರ್ಪುರದಲ್ಲಿ ಗೃಹಿಣಿ ಆತ್ಮಹತ್ಯೆ, ಕೌಟುಂಬಿಕ ಕಲಹ ಹಿನ್ನೆಲೆಯಲ್ಲಿ ಆತ್ಮಹತ್ಯೆ. ಮೂವತ್ತು ವರ್ಷದ ಪೂಜಾ ಆತ್ಮಹತ್ಯೆ ಮಾಡಿಕೊಂಡ ಗೃಹಿಣಿ. ಆಸ್ಪತ್ರೆಯಲ್ಲೇ ಶವ ಬಿಟ್ಟು ಪರಾರಿಯಾದ ಪತಿ ಶರತ್. ಶಿವಮೊಗ್ಗದ ತೀರ್ಥಹಳ್ಳಿಯ ಕೋಣಂದೂರಿನ ಪೂಜಾ ಮೂರು ವರ್ಷಗಳ ಹಿಂದೆ ಶರತ್ನನ್ನ ಮದುವೆಯಾಗಿದ್ದ ಪೂಜಾ. ಎನ್ಆರ್ಪುರ ತಾಲೂಕಿನ ಮಾವಿನಕೆರೆ ಶೆಟ್ಟಿಕೊಪ್ಪದ ಶರತ್ ಎರಡೂವರೆ ವರ್ಷದ ಗಂಡು ಮಗುವನ್ನ ಹೊಂದಿದ್ದ ಪೂಜಾ ದಂಪತಿ. ಶರತ್ ಹೆತ್ತವರು ಹಾಗೂ ಸಹೋದರಿಯಿಂದ ಕಿರುಕುಳ ಆರೋಪ. ಕಿರುಕುಳಕ್ಕೆ ಬೇಸತ್ತು ಪೂಜಾ ಆತ್ಮಹತ್ಯೆ ಆರೋಪ. ಕಳೆನಾಶಕ ಸೇವಿಸಿ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ದ ಪೂಜಾ ಚಿಕಿತ್ಸೆ ಫಲಿಸದೆ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಯಲ್ಲಿ ಸಾವು. ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಗೃಹಿಣಿ ಆತ್ಮಹತ್ಯೆಗೆ ಶರಣಾದಂತಹ ಘಟನೆ ಚಿಕ್ಕಮಗಳೂರಿನ ಎನ್ಆರ್ಪುರದಲ್ಲಿ ನಡೆದಿದೆ. ಮೂವತ್ತು ವರ್ಷದ ಪೂಜಾ ಆತ್ಮಹತ್ಯೆ ಮಾಡಿಕೊಂಡಂತಹ ಗೃಹಿಣಿ ಪತಿಯ ತಂದೆ ತಾಯಿ ಹಾಗೂ ಸಹೋದರಿಯ ಕಾಟದಿಂದ ಬೇಸತ್ತು ಪೂಜಾ ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕೋಣಂದೂರು ಸಮೀಪದ ಶಂಕ್ರಳ್ಳಿಯ ಈಶ್ವರಪ್ಪ ಅನ್ನೋರ ಪುತ್ರಿ ಪೂಜಾ ಮೂರು ವರ್ಷಗಳ ಹಿಂದೆ ಎನ್ಆರ್ಪುರ ತಾಲೂಕಿನ ಮಾವಿನಕೆರೆ ಶೆಟ್ಟಿಕೊಪ್ಪದ ಶರತ್ ಅನ್ನೋರನ್ನ ವಿವಾಹ ಆಗಿದ್ರು. ದಂಪತಿಗೆ ಎರಡೂವರೆ ವರ್ಷದ ಗಂಡು ಮಗುವಿದೆ. ಆದ್ರೆ ಶರತ್ ತಂದೆ ತಾಯಿ ಹಾಗೂ ಶರತ್ ಸಹೋದರಿ ಪೂಜಾಳಿಗೆ ನಿರಂತರವಾಗಿ ಕಿರುಕುಳವನ್ನ ಕೊಡ್ತಾ ಇದ್ರಂತೆ. ಈ ಬಗ್ಗೆ ಹೆತ್ತವರ ಬಳಿ ಪೂಜಾ ಹೇಳ್ಕೊಂಡಿದ್ರು. ಆ ಸಂದರ್ಭದಲ್ಲಿ ತವರು ಮನೆಯವರು ಸಮಾಧಾನ ಮಾಡಿ ಪೂಜಾಳನ್ನ ವಾಪಸ್ ಗಂಡನ ಮನೆಗೆ ಕಳಿಸಿದ್ರು. ಆದ್ರೆ ಕಿರುಕುಳ ಕಮ್ಮಿ ಆಗದ ಹಿನ್ನೆಲೆಯಲ್ಲಿ ದಾರಿ ತೋಚದೆ ಕಳನಾಶಕ ಸೇವಿಸಿ ಪೂಜಾ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ. ಅವರನ್ನ ಶಿವಮೊಗ್ಗದ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆದ್ರೆ ಅಲ್ಲಿ ಚಿಕಿತ್ಸೆ ಫಲಿಸದೆ ಪೂಜಾ ಸಾವನ್ನಪ್ಪಿದ್ದಾರೆ. ಇತ್ತ ಪೂಜಾ ಸಾವನ್ನಪ್ತಾ ಇದ್ದಂತೆ ಪೂಜಾಪತಿ ಶರತ್, ಆತನ ತಂದೆ ತಾಯಿ ಆಸ್ಪತ್ರೆಯಿಂದ ಪರಾರಿಯಾಗಿದ್ದಾರೆ. ಶವ ಹಾಗೂ ಪುಟ್ಟ ಕಂದಮ್ಮನನ್ನ ಬಿಟ್ಟು ಮೂವರು ಎಸ್ಕೇಪ್ ಆಗಿದ್ದಾರೆ. ಸಾವಿನ ಸುದ್ದಿ ತಿಳಿತಾ ಇದ್ದಂತೆ ಇದೀಗ ಪೂಜಾ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಪೂಜಾಳನ್ನ ಕಳೆದುಕೊಂಡಂತಹ ಹೆತ್ತವರು ಕಣ್ಣೀರ್ ಹಾಕ್ತಾ ಇದ್ದಾರೆ. ಈ ಸಾವಿಗೆ ನ್ಯಾಯ ಬೇಕು ಅಂತ ಆಗ್ರಹಿಸುತ್ತಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.